Hi hello friends, welcome back to my channel. ನಿಮಗೆ ಇವತ್ತೊಂದು ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ಒಂದು ಉಪಯುಕ್ತವಾದಂಥ ಮಾಹಿತಿ ತಂದಿದ್ದೀನಿ. ಅದಕ್ಕಿಂತ ಮೊದಲು ನನ್ನ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಕ್ಲಿಕ್ ಮಾಡಿ. ನಾನೇನು ವೀಡಿಯೋಗಳು ಅಪ್ಲೋಡ್ ಮಾಡ್ತೀನಿ ನಿಮಗೆ ನೋಟಿಫಿಕೇಷನ್ ಥರ ಬರುತ್ತೆ, ನೀವಾಗ ನನ್ನ ವೀಡಿಯೋಸ್ ಎಲ್ಲ ನೋಡ್ಬೋದು. ಈಗಾಗಲೇ ನೀವು ಚಿತ್ರದಲ್ಲಿ ನೋಡ್ತಾ ಇರೋದು ದಾಲ್ಚಿನ್ನಿ ಅಂತ ನಿಮ್ಗೆ ಗೊತ್ತಾಗಿರುತ್ತೆ. ದಾಲ್ಚಿನ್ನಿ ಅಂದರೆ ಚಕ್ಕೆ. ಇದು ಲಕ್ಷ್ಮಿಗೆ ಅತ್ಯಂತ ಪ್ರಿಯವಾದಂಥ ವಸ್ತು. ಇದರಿಂದ ನಾವು ಏನು ಮಾಡ್ಬೋದು ಅಂತ ಯೋಚನೆ ಮಾಡ್ತಾಯಿದ್ದೀರಾ? ನೀವು ಹಬ್ಬಕ್ಕೆ ಅಂತ ಪೂಜೆ ಸಾಮಾನುಗಳೆಲ್ಲ ತರೋ ಟೈಮಲ್ಲೇ ಈ ದಾಲ್ಚಿನ್ನಿ ಅನ್ನೋದು ತಗೊಬನ್ನಿ. ತಗೊಬಂದ್ಬಿಟ್ಟು ಈಗ ಲಕ್ಷ್ಮೀ ದೇವರಿಗೆ ಎಲ್ಲ ಅಲಂಕಾರ ಮಾಡ್ತೀರಲ್ವ, ಮೊದಲು ಗಣೇಶನಿಗೆ ಪೂಜೆ ಮಾಡ್ಕೋತೀರಾ, ನಂತರ ನಿಮ್ಮ ಮನೆ ದೇವರಿಗೆ ಮಾಡಿ, ನಂತರ ಲಕ್ಷ್ಮೀ ದೇವರಿಗೆ ಮಾಡಿ. ನಿಮ್ಮ ಇಷ್ಟ ದೇವತೆಗೂ ನೀವು ಅದೇ ಟೈಮಲ್ಲಿ ಪೂಜೆ ಮಾಡ್ಬೋದು, ತೊಂದರೆ ಏನಿಲ್ಲ. ನೀವು ಪೂಜೆಗೆಲ್ಲ ರೆಡಿ ಮಾಡೋತ್ತಿಗೆ ಒಂದು ಕೆಂಪು ಅಕ್ಷತೆ ಬಟ್ಲಲ್ಲಿ ದಾಲ್ಚಿನ್ನಿನ ಹಾಕಿ ದೇವಿ ಮುಂದೆ ಇಟ್ಟಿರಿ. ಪೂಜೆ ಎಲ್ಲ ಮುಗಿದ ಮೇಲೆ ಒನ್ ಅವರ್ ಅಥವಾ 2 ಅವರ್ಸು ವೆಯ್ಟ್ ಮಾಡಿ. ನೆಕ್ಸ್ಟು ಆ ದಾಲ್ಚಿನ್ನಿನ ಎತ್ಕೊಂಡು ಮಿಕ್ಸಿಗೆ ಹಾಕ್ಕೊಂಡು ಪೌಡ್ರ್ ಮಾಡ್ಕೋಬೇಕು. ತುಂಬ ನೈಸಾಗಿ ಪೌಡ್ರ್ ಮಾಡಬೇಕು. ಅದನ್ನ ಪೌಡ್ರ್ ಆದಮೇಲೆ ಮತ್ತೆ ತೊಗೊಬಂದು ದೇವಿ ಮುಂದೆಯೇ ಇಟ್ಟಿರಿ. ಸಂಜೆ ಪೂಜೆ ಮುಗ್ದಿದ ತಕ್ಷಣ ಇದನ್ನ ನೀವು ಬಲಗೈಲಿ ಹಿಡ್ಕೋಬೇಕಾಗುತ್ತೆ. ಅಂದರೆ ಯಾವ ಥರ ಮಾಡಬೇಕು ಅಂತ ಕ್ರಮ ಹೇಳ್ತಾ ಇದ್ದೀನಿ, ನೀಟಾಗಿ ಕೇಳಿಸ್ಕೊಳ್ಳಿ. ನಿಮ್ಮ ಬಲಗೈಲಿ ಈ ದಾಲ್ಚಿನ್ನಿ ಪೌಡ್ರ್ ಇಟ್ಕೊಂಡು ಹೊಸ್ತಿಲಿಂದ ಹೊರಗೆ ಹೋಗಬೇಕು. ನೀವು ನಿಮ್ಮ ಮನೆ ಒಳಗೆ ನೋಡೋ ಥರ ನಿಂತ್ಕೊಳ್ಳಿ. ನಿಂತ್ಕೊಂಡು ನಿಮ್ಮ ಸಂಕಲ್ಪ ಏನಿದೆ, ನಿಮ್ಮ ಅಭಿಲಾಷೆಗಳೇನಿದೆ ಅದನ್ನ ಹೇಳ್ಕೊಂಡು ತಾಯಿಗೆ ಆಗಲಿ, ನಿಮ್ಮ ಮನೆ ದೇವರಿಗೆ ಆಗಲಿ, ನಿಮ್ಮ ಇಷ್ಟ ದೇವರಿಗೆ ಆಗಲಿ ನಮಸ್ಕರಿಸ್ತಾ ಅದನ್ನ ಉಫ್ ಅಂತ ಉರ್ಬಬೇಕು. ಅದೇನಾಗುತ್ತೆ, ಪೌಡ್ರೆಲ್ಲ ನಿಮ್ಮ ಮನೆ ಒಳಗೆ ಬಂದು ಬೀಳುತ್ತೆ. ಇದರಿಂದ ಲಕ್ಷ್ಮೀ ಕಟಾಕ್ಷ ಸದಾ ಇರುತ್ತೆ ನಿಮ್ಮ ಮೇಲೆ. ನೆಕ್ಸ್ಟು ನೀವು ಬೇಕಾದರೆ ಹೊರಗಿಂದೆಲ್ಲ ಮುತ್ತೈದೆಯರನ್ನ ಕರೆದು ಅರಿಶಿಣ ಕುಂಕುಮ ಎಲ್ಲ ಕೊಡ್ಬೋದು. ಆದರೆ ಯಾವುದೇ ಕಾರಣಕ್ಕೂ ಇದನ್ನ ಗುಡಿಸ್ಬಾರ್ದು ಅಥವಾ ಬಟ್ಟೆಯಿಂದ ಒರೆಸ್ಬಾರ್ದು. ನಿಮ್ಮ ಮನೆ ಒಳಗೆ ಬಿದ್ದಿರಲಿ, ಪರವಾಗಿಲ್ಲ, ಏನೂ ಆಗಲ್ಲ. ಅದು ತುಂಬಾ ಒಳ್ಳೆಯದು, ನಿಮಗೆ ಶ್ರೇಯಸ್ಸು ಕೂಡ. ಅಕಸ್ಮಾತ್ ಈ ವಿಡಿಯೋನ ನೀವೇನಾದರೂ ಲೇಟಾಗಿ ನೋಡಿದ್ವಿ, ನಾವು ಈ ಥರ ಮಾಡಲಿಕ್ಕೆ ಆಗಲಿಲ್ವಲ್ಲ ಅಂತ ಏನಾರು ಅಂದ್ಕೊಂಡ್ರೆ ಏನೂ ತೊಂದರೆ ಇಲ್ಲ. ಪ್ರತಿ ಹುಣ್ಣಿಮೆ, ಅಮಾವಾಸ್ಯೆ, ಪಂಚಮಿ ದಿನ, ಆಮೇಲೆ ಅಷ್ಟಮಿ ದಿನ, ಶುಕ್ರವಾರ ಮಂಗಳವಾರ ಟೈಮ್ ಏನು ಮಾಡ್ಬೋದು ಅಂತ ಹೇಳಿದ್ರೆ, ಇದು ನಾನು ಏನು ಹೇಳಿದ್ದೀನಿ ಅದೇ ಥರ ರೆಮಿಡಿ ಮಾಡ್ಕೋಬೋದು. ಇನ್ನೊಂದು ರೆಮಿಡಿ ಬಂದು, ನೀವು ಒಂದು ಗ್ಲಾಸ್ ನೀರಿಗೆ ಒಂದು 5 ದಾಲ್ಚಿನ್ನಿ, 1 ಇಂಚಂಥದ್ದು 5 ದಾಲ್ಚಿನ್ನಿ ಹಾಕಿ ಚೆನ್ನಾಗಿ ಕುದಿಸ್ಕೋಬೇಕಾಗುತ್ತೆ. ಕುದಿಸ್ಕೊಂಡು ಈಗ ಪೂಜೆ ಎಲ್ಲ ಆದಮೇಲೆ ಅದನ್ನು ತಗೊಬಂದು ಮೂಲೆ ಮೂಲೆಗೆ, ಅಂದರೆ ನೀವು ಬೀರಿಡ್ತೀರಲ್ಲ ಅಲ್ಲಾಗಲಿ ಅಥವಾ ಮನೆ ನಾಲ್ಕು ಮೂಲೆ ಅಂತ ಇರುತ್ತೆ, ಒಂದು ರೂಮಲ್ಲಿ ನಾಲ್ಕು ಮೂಲೆ ಇರುತ್ತೆ, ಆ ಮೂಲೆ ಮೂಲೆಗೆಲ್ಲ ಸ್ಪ್ರೇ ಮಾಡ್ತಾ ಬರಬೇಕು. ಇದನ್ನ ನೀವು ಕಂಟಿನ್ಯೂಸ್ ಆಗಿ ನಿಮ್ಮ ಲೈಫ್ ಟೈಮ್ ಮಾಡ್ಕೊಂಡು ಬಂದರೆ ನಿಮಗೆ ನಿಮ್ಮ ನಿಮ್ಮ ಮನೇಲಿ ಆಗೋ ವ್ಯತ್ಯಾಸಗಳನ್ನ ನೀವೇ ನೋಡ್ತೀರ. ನನಗೆ ಕಮೆಂಟ್ ಮೂಲಕ ತಿಳಿಸಿ ನೀವು ಈ ಥರ ಮಾಡೋದ್ರಿಂದ ಏನಾಗ್ತಾ ಇದೆ ಅಂತ. ನಾನು ಕೂಡ ಈ ರೆಮಿಡಿನ ಅವಾಗವಾಗ ಮಾಡ್ತಾನೇ ಇರ್ತೀನಿ, ಪ್ರತಿ ಹಬ್ಬದಲ್ಲೂ ಮಾಡ್ತಾನೇ ಇರ್ತೀನಿ. ನೀವು ಮಾಡಿ, ನಿಮಗೂ ಒಳ್ಳೆಯದಾಗಲಿ. ನಿಮಗೆ ಈ ವಿಡಿಯೋದಿಂದ ಏನಾದರೂ ಹೆಲ್ಪ್ಫುಲ್ ಆಗಿರೋಂಥ ಮಾಹಿತಿ ಏನಾದ್ರು ಸಿಕ್ಕಿದರೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕೆಂದರೆ ನಾನು ಹೊಸದಾಗಿ ಚಾನಲ್ ಓಪನ್ ಮಾಡಿರೋದ್ರಿಂದ ನಿಮಗೆಲ್ಲ ಥರದ ಮಾಹಿತಿಗಳನ್ನ ನೀಡ್ತಾ ಇರ್ತೀನಿ. ನೀವು ಸಪೋರ್ಟ್ ಮಾಡಿದ್ರೆ ನಾನು ಬೆಳೆಯೋಕ್ಕೆ ಸಾಧ್ಯ. ಸೊ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ಫುಲ್ ವಿಡಿಯೋ ನೋಡಿ. Thank you friends, ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್.